ಇವತ್ತು ಹೋಗೋ ಟ್ರಿಪ್ ನಿಮ್ಗೆ ಇಷ್ಟ ಆದ್ರೆ like, share and subscribe to my channel. ನಾನೇ ಊರ್ ಪರ್ಕಿ. Thank you.
Entrance gate ಅಲ್ಲಿ ಜಾಸ್ತಿಂದು ಇಬ್ರು ರಿಲ್ಯಾಕ್ಸ್ ಬರ್ತಾರ.
ಎಂಟ್ರೆನ್ಸ್ ಗೇಟ್ ಅಲ್ಲೇ.
ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ಇವತ್ತು ನಾವಿರೋದು ಮೈಸೂರು. ನಿನ್ನೆ ನೈಟು ಮೈಸೂರಿಗೆ ಬಂದು ನಮ್ಮ ಫ್ರೆಂಡ್ ಹಾಸ್ಟೆಲ್ನಾಗಿದ್ದೆ. ಇವಾಗ ಹೋಗ್ತಾ ಇರೋದು ಹಿಮಗೋಪಾಲಸ್ವಾಮಿ ಬೆಟ್ಟ ಅಂತೇಳಿ. ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ friends, bye.
A few moments later.
ಇದು ನಮ್ಮ ಮೈಸೂರು government KSRTC bus stand. ನಮ್ಮ ನಸೀಬು ಸರಿಯಿಲ್ಲ, ನಮಗೆ ಕ್ಯಾಶ್ ಬೇಕಾಗಿತ್ತು, ಕ್ಯಾಶ್ ಕೊಡೋರು ಯಾರೂ ಸಿಗ್ತಿಲ್ಲ. ಅಕೌಂಟ್ನಾಗ ದುಡ್ಡು ಐತಿ, ATM card ಇಲ್ಲ ನಮ್ಮದು. ನೋಡೋಣ, ಯಾರನ್ನಾರು ಕೇಳೋಣ. ಕೇಳಿದ್ವಿ ಒಂದು ಇಬ್ಬರನ್ನ, ಆದ್ರೆ ಅವ್ರು ಇಲ್ಲ ಅಂದರು. ಒಬ್ಬ ಅಣ್ಣ ಕೊಟ್ಟ 200 ರೂಪಾಯಿ, ಉಳಿದಿದ್ದು ಇನ್ನೊಂದು 500 ಕ್ಯಾಶ್ ಬೇಕು. ನೋಡೋಣ ಫ್ರೆಂಡ್ಸ್ ಏನಾಗುತ್ತೆ ಅಂತ. ಮೈಸೂರು ಅರಮನೆ ಫ್ರೆಂಡ್ಸ್, ಹೊರಗಿಂದ ಇಲ್ಲೇ ನೋಡ್ರಿ. ಆಮೇಲೆ ಬೇಕಾದ್ರೆ ನಾಳೆ ಒಳಗಡೆ ಹೋಗಿ ತೋರಿಸ್ತೀನಿ. ಬರೀ ಬಸ್ ಅಡ್ಡ ಬರ್ತಾವಲ್ಲೇ ಅವು.
1 hour later.
Friends, ಇವಾಗ ಮೈಸೂರಿಂದ ಗುಂಡ್ಲುಪೇಟೆ ಬಂದ್ವಿ. ಗುಂಡ್ಲುಪೇಟೆಯಿಂದ ಈಗ ಗೋಪಾಲಸ್ವಾಮಿ ಬೆಟ್ಟ ಅಂತೇಳಿ ಬಸ್ ಹತ್ಬೇಕು. ಬಸ್ ಇನ್ನೂ ಬಂದಿಲ್ಲ, ಬಸ್ ಬರತ್ಲೆ ಹತ್ತಿ ಹೋಗೋಣ ಫ್ರೆಂಡ್ಸ್. ಅಲ್ಲಿ ಗುಂಡ್ಲುಪೇಟೆ ಹತ್ರ, ಗುಂಡ್ಲುಪೇಟೆ ಅಂತ ಯಾವ್ದ್ಲೆ ಅದು, ಗೋಪಾಲಸ್ವಾಮಿ ಬೆಟ್ಟ ಹತ್ರ ಹೋಗಿ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.
ಪ್ರೀತಿ ಬೀದಿಯಲ್ಲಿ ನಿಂದೆ ಪ್ರೀತಿಯ ಹಾಡು, ನಿನ್ನ ಬಿಟ್ಟು
ಇವಾಗ ಹಿಮದಗೊಪಾಲಸ್ವಾಮಿ ಬೆಟ್ಟ ಇಲ್ಲೇ ನಿಯರ್ ಇದೆ ಫ್ರೆಂಡ್ಸ್. ನಾವು ಬಂದಿರೋದು ಈ ಟೆಂಪೋನಲ್ಲಿ.
ಯಾರಿಲ್ಲ ಹೃದಯನ ನೀಡೋಕೆ.
A few inches later.
Gopalaswamy Betta entrance friends, ಇದು ಎಂಟ್ರೆನ್ಸು. ಇಲ್ಲಿ ಟಿಕೆಟ್ ತಗೋಬೇಕು ಫ್ರೆಂಡ್ಸ್. ಟಿಕೆಟ್ ತಗೊಂಡು ಅದೇ ಬಸ್ ರಿಟರ್ನ್. ಗೌರ್ಮೆಂಟ್ ವೆಹಿಕಲ್ ಅಷ್ಟೇ ಇಲ್ಲಿ ಅಲೌ ಇರೋದು, ಪ್ರೈವೇಟ್ ವೆಹಿಕಲ್ ಎಲ್ಲ ಇಲ್ಲ. ಒಳಗಡೆ ಹೋಗಿ ಗೌರ್ಮೆಂಟ್ ಬಸ್ ಟಿಕೆಟ್ ಇಲ್ಲೇ ತಗೋಬೇಕು. ಹೋಗೋವಾಗ ಬರೋವಾಗೂ ಇದೆ. ಎಂಟ್ರೆನ್ಸು ಗೌರ್ಮೆಂಟ್ ಬಸ್ಸಲ್ಲಿದೆ ನೋಡಿ ಫ್ರೆಂಡ್ಸ್. ಅದೇ ಬಸ್ಸು ಹೋಗುವಾಗ ಅದೇ ಬಸ್ಸು, ಬರುವಾಗ ಅದೇ ಬಸ್ಸು. ಇದು ಎಂಟ್ರೆನ್ಸ್. ಸ್ಟೆಪ್ ಇದೆ ನೋಡಿ ಫ್ರೆಂಡ್ಸ್. ಬಸ್ ಮುಂದೆನೇ ಹೋಗ್ತಿಲ್ಲ, ಎಷ್ಟು ಸ್ಲೋ ಆಗಿ ಬಸ್ ಹೋಗ್ತಿದೆ. ಮುಂದೆಗಡೆ ಯಾವುದಾದ್ರೂ ಗಾಡಿ ಬಂದರೆ ರಿವರ್ಸ್ ತಗೊಳಕ್ಕೆ ಬೇಕು ಅವರು.
ನೋಡ್ಲೆ, ರೋಡ್ ನೋಡ್ಲೆ.
Full ghat section.
ಈಗ ಹೆಂಗೈತಿ?
ನೋಡಿ ಫ್ರೆಂಡ್ಸ್, ವ್ಯೂ ಪಾಯಿಂಟ್. ಮೇಲ್ಗಡೆ ಹೋದರೆ ಇನ್ನೂ ಚೆನ್ನಾಗಿ ಕಾಣಿಸ್ತೈತಿ. ಮೇಲ್ಗಡೆ ಹೋಗ್ಬಿಟ್ಟು ಒಂದ್ಸಲ ತೋರಿಸ್ತೀನಿ. ಅಲ್ಲಿ ಕಾಣಿಸ್ತಿದೆ ನೋಡಿ ಫ್ರೆಂಡ್ಸ್. ಜೂಮ್ ಹಾಕ್ಬೇಕಂದ್ರೆ ಜೂಮ್ ಎಲ್ಲ ಗಿಡ ಮರ ಅಡ್ಡ ಬಿಟ್ಟವು ಫ್ರೆಂಡ್ಸ್, ನಾನೇನು ಮಾಡಲಿ? ಹ್ಞೂ, ಅದೇ ಫ್ರೆಂಡ್ಸ್.
ಅಡ್ಡ ಬರ್ತಾವ.
12 seconds later.
ಇದೇ ಫ್ರೆಂಡ್ಸ್ ಹಿಮದಗೊಪಾಲಸ್ವಾಮಿ ಬೆಟ್ಟ. ಫ್ರೆಂಡ್ಸ್, ಫೈನಲಿ ಹಿಮದಗೊಪಾಲಸ್ವಾಮಿ ಬೆಟ್ಟಕ್ಕೆ ಇದೆ ನೋಡಿ. ಒಳಗಡೆ ಹೋಗೋಣ ಫ್ರೆಂಡ್ಸ್ ಇವಾಗ. ಸೊ ಇದು ಗೋಪಾಲಸ್ವಾಮಿ ಬೆಟ್ಟದ ವಿಶೇಷ ಏನಂದ್ರೆ 365 ದಿನಾನೂ ಇಲ್ಲಿ ಮಂಜಿನಿಂದ ಕೂಡಿರುತ್ತದೆ ಅಂತ ಹೇಳ್ತಾರೆ. ಆದ್ರೆ ನನ್ನ ಬ್ಯಾಡ್ ಲಕ್, ಇವತ್ತೆಲ್ಲ ಮಂಜಿಲ್ಲ ಏನಿಲ್ಲ, ತಣ್ಣಗೆ ಗಾಳಿ ಬೀಸ್ತೈತೆ ನೋಡಿ ಫ್ರೆಂಡ್ಸ್. ಹಿಂದೆ ಈ ತರ ಇದೆ. ಇಲ್ಲಿ ಕಾಡಾನೆಗಳು ಬರ್ತಾವಂತೆ ಫ್ರೆಂಡ್ಸ್. ಲಾಸ್ಟ್ ವೀಕ್ ಏನೋ ಒಂದ್ಸಲ ಬಂದಿತ್ತಂತ ಇಲ್ಲೇ. ಅದೆಲ್ಲ ಫ್ರೆಂಡ್ಸ್, ನಮ್ಮ ಫ್ರೆಂಡ್ಸ್ ಎಲ್ಲ ವಿಡಿಯೋ ಮಾಡಿದ್ದಾರೆ, ಅದನ್ನ ತೋರಿಸ್ತೀನಿ ಫ್ರೆಂಡ್ಸ್ ನಿಮಗೆ ಇವಾಗ. ಅಲ್ಲಿ ನೋಡಿ, ಕಾಡು ಕೋಣಗಳಿವೆ. ಅಲ್ಲಿ ಕಾಡು ಕೋಣಗಳು ಇದಾವೆ ನೋಡಿ ಫ್ರೆಂಡ್ಸ್. ನಮ್ದು ಫೋನು ಐಫೋನ್ ಅಲ್ಲ, ಗೋಪ್ರೋ ಅಲ್ಲ, ನಾರ್ಮಲ್ ಫೋನ್ ವಿವೋ ನಮ್ದು. ಅದಕ್ಕೆ ಬ್ಲರ್ ಕಾಣಿಸ್ತೈತೆ. ಕಾಡು ಕೋಣಗಳು ನೋಡಿ ಫ್ರೆಂಡ್ಸ್.
ವಾಪಸ್ ಹೋಗ್ತಿದೆ ಫ್ರೆಂಡ್ಸ್ ಬಸ್ ಇವು. ಇಲ್ಲಿ ಮೋಸ್ಟ್ಲಿ ಯಾವ್ದಾದ್ರು ತೇರ್ ಆಗ್ಬೋದು ಫ್ರೆಂಡ್ಸ್. ಇಲ್ಲಿ ಒಳಗಡೆ ತೇರ್ ನಿಲ್ಸಿದ್ದಾರೆ. ಆ ತೇರ್ ಮೇಲೆ ಸಿಂಟ್ಯಾಕ್ಸ್ ಇಟ್ಬಿಟ್ಟಿದ್ದಾರೆ ಒಂದ್ ನಾಲ್ಕು. ನೋಡಿ ಫ್ರೆಂಡ್ಸ್, ಇಲ್ಲೇ ತಾಯಿ ಮಗಳನ್ನ ಎತ್ಕೊಂಡು ಹೆಂಗ್ ಇಳಿಸ್ತಾಳೆ. ಏ ಅವನೇ ಗೊತ್ತು ಇದೆ ಫ್ರೆಂಡ್ಸ್. ಅಂದ್ರೆ ದ್ವಾಪರ ಕಾಲದಲ್ಲಿ ಶ್ರೀಕೃಷ್ಣ ಕೊಳಲು ಊದ್ತಾ ಇದ್ದಾಗ ಎಲ್ಲ ಪ್ರಾಣಿ ಪಕ್ಷಿಗಳು ಯಾವ ತರ ಬಂದು ಕೂಡ್ತಿದ್ವು, ಅದೇ ತರ ಇವಾಗ ಇಲ್ಲಿ ಶ್ರೀಕೃಷ್ಣನು ಕೊಳಲು ಊದ್ತಿದ್ದಾನೆ. ಪ್ರಕೃತಿ ದೇವತೆ ಎಲ್ಲ ಬಂದು ಆವರಿಸಿಕೊಂಡು ಬಿಟ್ಟಿದೆ, ಆ ತರ ಕಾಣಿಸ್ತಿದೆ ಫ್ರೆಂಡ್ಸ್ ಇಲ್ಲಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಕಲ್ತಿದ್ದಾರೆ. ಹೊಡೆದಾಡ ಕುಂತಾರ ನೋಡಿ ಫ್ರೆಂಡ್ಸ್ ಇವ್ರು. ಫ್ರೆಂಡ್ಸ್, ಇವಾಗ ಇಲ್ಲಿ ಅನ್ನ ಪ್ರಸಾದ ಇದೆ. ಅನ್ನ ಪ್ರಸಾದ ಊಟ ಮಾಡಕ್ ಬಂದೀವಿ ಫ್ರೆಂಡ್ಸ್. ಇಲ್ಲಿ ಪ್ಲೇಟ್ ತಗೋಬೇಕು, ಪ್ಲೇಟ್ ತಗೊಂಡು ಕ್ಯೂ ಮಾಡ್ಬೇಕು, ಕ್ಯೂ ಹಚ್ಬೇಕು ಇಲ್ಲಿ. ಅನ್ನ ಪ್ರಸಾದ, ಅನ್ನ ಸಾಂಬಾರು, ಸ್ವೀಟ್ ಇತ್ತು, ಸ್ವೀಟ್ ಹಾಕಿಸ್ಕೊಂಡಿಲ್ಲ. ನಮ್ಮ ಫ್ರೆಂಡ್ ಹಾಕಿಸ್ಕೊಂಡಾನೆ ಸ್ವೀಟ್. ಏ ಸ್ವೀಟ್ ಏನ್ ಮಾಡ್ಯಾರಲ್ಲ, ಏನದ
ಸ್ವೀಟ್?
ಎಂತ ಸ್ವೀಟ್ ಅದ? ಗೋಧಿ ಹುಗ್ಗಿ ಫ್ರೆಂಡ್ಸ್.
ಫ್ರೆಂಡ್ಸ್, ಇದಕ್ಕೆ ಹಿಮದಗೊಪಾಲಸ್ವಾಮಿ ಅಂತ ಹೆಸರು ಯಾಕೆ ಬಂತಂದರೆ, ಗರ್ಭಗುಡಿ ಒಳಗಡೆ, ಗರ್ಭಗುಡಿ ಮೇಲ್ಗಡೆ 365 ದಿನನೂ ಮಂಜಿನಿಂದ ನೀರು ಬೀಳ್ತಿರುತ್ತಂತೆ ಫ್ರೆಂಡ್ಸ್. ನನಗೂ ಗೊತ್ತಿಲ್ಲ, ನಾನು ಗೂಗಲಲ್ಲಿ ಸರ್ಚ್ ಮಾಡಿದೆ, ಗೂಗಲಲ್ಲಿತ್ತು, ಅದನ್ನೇ ನಿಮ್ಗೆ ಹೇಳ್ತಿದ್ದೀನಿ. ಆದರೆ ಇವಾಗ ಒಳಗಡೆ ಫೋನ್ ಅಲೋ ಇಲ್ಲ, ವಿಡಿಯೋ ಮಾಡೋಕೆ ಅಲೋ ಮಾಡಲಿಲ್ಲ, ಅದಕ್ಕೆ ಹೊರಗಿಂದ ಅಷ್ಟೇ ನೋಡಿ ತೋರಿಸಿದೆ. ಬಾಯ್ ಫ್ರೆಂಡ್ಸ್, ಊಟ ಮಾಡಿ ಸಿಗ್ತೀನಿ. ಫೈನಲಿ ಫ್ರೆಂಡ್ಸ್, ಆ ಕಡೆ ಎಲ್ಲ ಮಂಜು ಬೀಳ್ತೈತೆ ನೋಡಿ. ಆವಾಗಲೆಲ್ಲ ಕಾಣಿಸ್ತಾ ಇತ್ತು, ಇವಾಗ ಏನು ಕಾಣಿಸ್ತಿಲ್ಲ. ನೋಡೋಣ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಹೊತ್ತು ವೇಟ್ ಮಾಡಿ, ಬೀಳುತ್ತಾ ಇಲ್ಲ ಅಂತೇಳಿ. ನಾವು ಮೂರು ಮಂದಿ ಗಂಡು ಮಕ್ಕಳು ಎದಕ್ಕೂ ಇಲ್ದಂಗೆ ಸುಮ್ಮನೆ ನಿಂತ್ಕೊಂಡಿವಿ. ಅಲ್ಲಿ ನೋಡಿ ನಮ್ಗೆ ಹೆಂಗ್ ಹೊಟ್ಟೆ ಉರಿಸ್ತಾವ್ರೆ. ಇದು ಕಂಟೀನ್, ಇದು ಅವ್ರ ಹುಡುಗಿಯರು, ಇವನೊಬ್ಬನ ಹುಡುಗ. ಅಲ್ಲಿ ಅವ್ರು ನೋಡಿ, ಅವ್ರು ಅವಾಗ್ಲಿಂದ ಭಾಳ ಶೋಕಿ ಮಾಡ್ತಿದ್ದಾರೆ. ಜೋರಾಗಿ ಗಾಳಿ ಬೀಸಿದೆ ಅಂದ್ರೆ ಹಾರೋಂಗಿದ್ದಾರೆ ಅವರು. ಇದು ಗೋಪಾಲಸ್ವಾಮಿ ಬೆಟ್ಟ 114 ಅಲ್ಲ ಸಾರಿ 1440 ಮೀಟರ್ ಎತ್ತರದಲ್ಲಿದೆ. ಇಲ್ಲಿ ಮಂಜು 365 ದಿನ ಕೂಡಿರುತ್ತದೆ. ಆದ್ರೆ ನಮ್ಮ ಬ್ಯಾಡ್ ಲಕ್ ಏನಂದ್ರೆ ನಾನು ಬಂದ ಬಿಸಿಲಿತ್ತು, ಇವಾಗ ಸ್ವಲ್ಪ ಮಂಜು ಬಿದ್ದಿದೆ. ನಾನು ಅಂತೂ ಇಂತೂ ಕಿಟಕಿಯಾಗ ಅಷ್ಟು ಬಂದೆ ಫ್ರೆಂಡ್ಸ್. ಅವನು ಬಂದ, ಅವನು ಇನ್ನೊಬ್ಬನು ಬರಕತ್ತಾನ. ಬಾ ಅಂತ ಹೇಳಲೇ ಅವಂಗ. ಲೇ ಗೇರ್, ಲೇ ಗೇರ್, ಲೇ ಮಂತೆ ಅಲ್ಲೇ ಅಲ್ಲೇ ಅಷ್ಟು ಬನ್ಲೇ.
One eternity later.
Friends, finally Gopalaswamy ಬೆಟ್ಟ ನೋಡ್ಕೊಂಡೆಲ್ಲ ಬಂದ್ವಿ ಕೆಳಗೆ. ಇವಾಗ ಇಲ್ಲಿ ಗೌರ್ಮೆಂಟ್ ಬಸ್ ಐತೆ, ಗೌರ್ಮೆಂಟ್ ಬಸ್ ಹೋಗೋಣ. ಮೈಸೂರು ಹತ್ರ ಹೋಗ್ಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್, ಬಾಯ್. ಫೈನಲ್ಲಿ ಮೈಸೂರಿಗೆ ಬಂದ್ವಿ ಫ್ರೆಂಡ್ಸ್. ಗೋಪಾಲಸ್ವಾಮಿ ಬೆಟ್ಟ ನೋಡ್ಕೊಂಡು ಇವಾಗ ರೂಮ್ಗೆ ಹೋಗ್ತಾ ಇದೀವಿ. ರೂಮ್ಗೆ ಹೋಗ್ಬಿಟ್ಟು ಎಡಿಟ್ ಮಾಡ್ಬೇಕು ಇನ್ನು ಅಷ್ಟು, ಇನ್ನೂ ಏನು ಎಡಿಟ್ ಮಾಡಿಲ್ಲ, ಫೋನಲ್ಲಿ ಚಾರ್ಜ್ ಬೇರೆ ಇಲ್ಲ. ಹಂಗಾಗಿ ನೆಕ್ಸ್ಟ್ ವ್ಲಾಗ್ನಲ್ಲಿ ಸಿಗ್ತೀನಿ ಫ್ರೆಂಡ್ಸ್, ಬಾಯ್.